ಓಂ ನಮಃ ಶಿವಾಯ. ವೀಕ್ಷಕರೇ, ಇವತ್ತಿನ ವಿಷಯ ನೋಡಿ. ನಿಮಗೆ ಗೊತ್ತಿಲ್ಲದಂತೆ ನಿಮ್ಮ ಮನೆಯಲ್ಲಿ ಯಾರನ್ನಾದರೂ ವಶೀಕರಣ ಮಾಡ್ಕೊಂಡಿರಬಹುದು. ಅದು ತಿಳಿಯತ್ಲೇ ನಿಮಗೆ ವರ್ಷಗಟ್ಟಲೆ ಆಗ್ಬಿಟ್ಟಿರುತ್ತೆ. ಸಾಕಷ್ಟು ಜನ ಇದನ್ನ ಮಾಡ್ತಾ ಇದ್ದಾರೆ. ನಿಮ್ಮ ಶತ್ರುಗಳು ನಿಮಗೆ ಗೊತ್ತಿಲ್ಲದಂತೆ ನಿಮಗೆ ಏನು ಮಾಟ ಮಂತ್ರ ಮಾಡಿಸಿ ಒಟ್ಟು ನೀವು ಎಲ್ಲಿಗೂ ಹೋಗ್ಬಾರ್ದು ಅಥವಾ ಅವ್ರ ಮಾತು ಕೇಳಬೇಕು. ಯಾರಿಗೆ ಬೇಕಾದ್ರೂ ಮಾಡಿಸಿರ್ಬೋದು, ನಿಮಗ್ ಮಾಡಿಸಿರ್ಬೋದು, ನಿಮ್ಮ ಮನೆಯವ್ರಿಗೆ ಮಾಡಿಸಿರ್ಬೋದು, ಮಕ್ಕಳಿಗೆ ಮಾಡಿಸಿರ್ಬೋದು. ಯಾಕಪ್ಪ ಹಿಂಗ್ ಮಾಡ್ತಾರ ಅಂದ್ರೆ, ಕೆಲವು ಜಾತಕಗಳು ನಿಮ್ಮ ಮನೆಯಲ್ಲಿ ತುಂಬಾ ಸ್ಟ್ರಾಂಗ್ ಇರ್ತವೆ, ಅವಕ್ಕೆ ಏನೂ ಮಾಡಕ್ಕಾಗಲ್ಲ. ಆದ ಕಾರಣ ಯಾವ ಜಾತಕಗಳು ವೀಕ್ ಇದಾವೆ, ಯಾರ ಆ ಒಂದು ಕುಂಡಲಿ ತುಂಬಾ ವೀಕ್ ಇದೆ, ಆ ವೀಕ್ ಇರುವ ಜಾತಕವನ್ನ ಸೆಲೆಕ್ಟ್ ಮಾಡಿಬಿಟ್ಟು ಅವರು ಏನೊಂದು ಆಕ್ರಮಣ ಮಾಡ್ತಾರೆ, ಆ ಆವರಿಸ್ಕೊಳ್ಳೋ ಹಾಗೆ ಮಾಡ್ತಾರೆ ಮಾಟ ಮಂತ್ರ ಶಕ್ತಿಗಳನ್ನ, ವಾಮಾಚಾರ ಶಕ್ತಿಗಳು. ಏನಪ್ಪ, ಕೆಲವೊಂದಿಷ್ಟು ಆತ್ಮಗಳನ್ನು ಬಿಟ್ಬಿಟ್ಟು ಅವರು ಸರ್ವನಾಶವಾಗುವಂತೆ ಮಾಡ್ತಾರೆ. ಅವರು ನಿಮ್ಮ ಮಗನೇ ಆಗಿದ್ರು ನಿಮ್ಮ ಮಾತು ಕೇಳಲ್ಲ. ಅಕ್ ಅಕಸ್ಮಾತ್ ಅವ್ರು ನಿಮ್ಮ ಬಾಳ ಸಂಗಾತಿಯೇ ಆಗಿದ್ರೆ, ಅಕಸ್ಮಾತ್ ನಿಮ್ ಗಂಡನೇ ಆಗಿದ್ರೆ ನಿಮ್ ಮಾತು ಕೇಳಲ್ಲ. ಅಕಸ್ಮಾತ್ ನಿಮ್ಮ ಹೆಂಡತಿಯೇ ಆಗಿದ್ರೆ ಅವ್ರು ನಿಮ್ ಮಾತು ಕೇಳಲ್ಲ. ಹೀಗ್ ಮಾಡಿಟ್ಬಿಟ್ಟಿರ್ತಾರೆ. ಹೀಗ್ ಮಾಡಿರುವುದನ್ನ ನೀವು ಕೆಲವು ಆಚರಣೆಗಳ ಮುಖಾಂತರ ಸರಿಪಡಿಸಿಕೊಳ್ಳಬೇಕು. ಅಥವಾ ಕೆಲವು ಗುಡಿಗಳಿಗೆ ಹೋಗುವ ಮುಖಾಂತರ ಎಲ್ಲಿ ಆ ಮಾಟ ಮಂತ್ರ ತಡೆಗಳನ್ನು ಹೊಡಿತಾರೆ ಅಲ್ಲೆಲ್ಲ ಹೋಗಿ ಬರಬಹುದು. ಇಲ್ಲಪ್ಪ, ನಮಗೆಲ್ಲೂ ಹೋಗಿದ್ದೇವೆ, ಅದು ಸರಿ ಮಾಡಕ್ ಆಗ್ತಾ ಇಲ್ಲ ಅಂದ್ರೆ ಇಲ್ಲಿ ನಾನೇ ತಿಳಿಸ್ತೇನೆ, ಆದ್ರೆ ಯೂಟ್ಯೂಬ್ನಲ್ಲಿ ಬಿಡೋದಿಲ್ಲ. ಆ ನಿನ್ನೆಲ್ಲ ಮೊನ್ನೆ ಜುಲೈ ಹದಿನೆಂಟು ಸಾರಿ ಆಗಸ್ಟ್ ಹದಿನೆಂಟನೇ ತಾರೀಕು ನಮ್ಮ Jyotishya JaiHo YouTube ಚಾನಲ್ನಲ್ಲೇ ಬ್ಲ್ಯಾಕ್ ಮ್ಯಾಜಿಕ್ ರಿವರ್ಸಲ್ ಮಂತ್ರ ಅಂತ ಕೊಟ್ಟಿದ್ದೇನೆ. ಆ ಮಂತ್ರವನ್ನ ನೀವು ಏನು ಧ್ಯಾನಿಸ್ಬೇಕು ಮತ್ತು ಆಚರಣೆಯನ್ನು ಮಾಡಬೇಕು. ಹೀಗೆ ಮಾಡೋದ್ರಿಂದ ಏನು ನಿಮ್ಮ ಮನೆಗೆ ಮಾಟ ಮಂತ್ರ ಮಾಡಿದ್ದಾರೆ, ವಾಮಾಚಾರ ಮಾಡಿದ್ದಾರೆ, ಯಾರನ್ನು ನಿಮ್ಮ ಮನೆಯಲ್ಲಿ ಒಬ್ಬ ಸದಸ್ಯರನ್ನ ಕಟ್ಟಿ ಹಾಕಿದ್ದಾರೆ, ಮಂತ್ರ ಮುಖೇನ ದಿಗ್ಬಂಧನ ಮಾಡಿದ್ದಾರೆ, ಅದನ್ನು ಹೊಡೆದು ಹಾಕಬಹುದು.
ಆ ಸದಸ್ಯ ನಾಶ ಆಗೋ ಬದಲು, ಅಂದ್ರೆ ಅದ್ ನೋಡ್ಕೊಂತ ಕೂತ್ಕೊಳ್ಳೋ ಬದಲು ನೀವು ಒಂದು ಪ್ರಯತ್ನ ಪಡಬಹುದು. ನೋಡಿ, ಆ ಸದಸ್ಯರಿಂದ ಏನೂ ಮಾಡಕ್ಕಾಗ್ತಾ ಇರಲ್ಲ, ಯಾಕಂದ್ರೆ ಅವ್ರಿಗೆ ಕಟ್ಟಾಗ್ಬಿಟ್ಟಿರ್ತಾರೆ, ಅವ್ರು ಅವ್ರ ಮಾತನ್ನೇ ಕೇಳುವ ಹಾಗಾಗಿರುತ್ತೆ. ಯಾವುದೋ ಒಂದು ಕಾರಣಕ್ಕೆ ಒಂದು ಕೆಟ್ಟ ಬುದ್ಧಿಯಿಂದನೋ ಅಥವಾ ಅವರ ಒಂದು ಸ್ವಾರ್ಥಕ್ಕಾಗಿನೋ ಅಥವಾ ನಿಮ್ಮ ಮೇಲೆ ದ್ವೇಷಕ್ಕಾಗಿನೋ ನಿಮ್ಮ ಮನೆಯ ಸದಸ್ಯರನ್ನ ಅವರು ವಶೀಕರಣ ಮಾಡ್ಕೊಂಡ್ಬಿಟ್ಟಿರ್ತಾರೆ. ತುಂಬಾ ಕೆಟ್ಟ ಪದ ಅನ್ಸುತ್ತೆ ಕರೆಯಕ್ಕೆ, ವಶೀಕರಣ ಅನ್ನೋದು. ನೋಡಿ, ಈ ವಶೀಕರಣವನ್ನ ನೀವು ಮನೆಯಲ್ಲಿಯೂ ಕೂಡ ಕೆಲವು ಆಚರಣೆಗಳಿಂದ ಹೊಡೆದು ಹಾಕಬಹುದು. ನಾನೇ ಬಿಟ್ಟಿದ್ದೇನೆ ಬ್ಲ್ಯಾಕ್ ಮ್ಯಾಜಿಕ್ ರಿವರ್ಸಲ್ ಮಂತ್ರ ಅಂತ. ವರ್ಷಗಟ್ಲೆ ಮಾಡಿ ಯಾವ ಸದಸ್ಯ ನಿಮಗೆ ಮಂಕಾಗಿ ಕೂತಿದ್ದಾನೆ ಅಥವಾ ಇನ್ನೊಬ್ಬರ ಕೈವಶವಾಗಿದ್ದಾನೆ ಅಂತ ನಿಮ್ಗೆ ಅನ್ಸಿದೆಯೋ ಅವರನ್ನು ಅವರ ಒಂದು ಒಪ್ಪಿಗೆ ಪಡೆದು ಬಿಟ್ಟು ಹೀಗೆ ಮಾಡಪ್ಪ, ಈ ಬ್ಲ್ಯಾಕ್ ಮ್ಯಾಜಿಕ್ ರಿವರ್ಸಲ್ ಮಂತ್ರ ಹೀಗಿದೆ ಮತ್ತು ಅದರ ಆಚರಣೆ ನೋಡಿ. ಬಿಳಿ ಸಾಸಿವೆ ಮತ್ತು ಉಪ್ಪು, ಬಿಳಿ ಸಾಸಿವೆ ಮತ್ತು ಉಪ್ಪು ಕಲ್ಲುಪ್ಪಿನ ಮಿಶ್ರಣವನ್ನ ಒಂದು ಚಿಟಿಕೆ ತಗೊಂಡ್ಬಿಟ್ಟು ಮೂರ್ ಸಾಲಿ ಅವ್ರಿಗೆ ದೃಷ್ಟಿ ತೆಗೆದುಬಿಟ್ಟು ಬೆಂಕಿಗೆ ಹಾಕತಕ್ಕದ್ದು. ಬೆಂಕಿಗೆ ಹಾಕಿಲ್ಲ ಅಂದ್ರೆ ನೋ ಪ್ರಾಬ್ಲಮ್, ಗ್ಯಾಸಿನ ಮೇಲೆ ಹಂಚಿಟ್ಬಿಟ್ಟು ಅದಕ್ಕೆ ಹಾಕ್ಬಿಡಿ. ದಿನವೂ ಹೀಗೆ ಮಾಡಿ ಒಂದಲ್ಲ ಒಂದಿನ ಅವರು ರಿಲ್ಯಾಕ್ಸ್ ಆಗ್ತಾರೆ, ಅವರು ಗೆಲುವಿನ ಕಡೆಗೆ ನಡೀತಾರೆ. ಅವರ ನಾಶವಾಗೋದನ್ನ ನೀವು ತಪ್ಪಿಸಬಹುದು, ಅವರ ಅವನತಿಯಾಗದನ್ನ ನೀವು ತಪ್ಪಿಸಬಹುದು. ನೋಡಿ, ಮೆಚ್ಚುಮದ್ದು ಅಂತ ಕರೀತಾರೆ, ಅದನ್ನು ಕೂಡ ಹಾಕಿರ್ತಾರೆ. ಇನ್ನು ತಲೆಗೆ ತಿಕ್ಕೋದು ಅಂತಾರೆ, ಬೂದಿ ತಿಕ್ಕೋದು, ಅದನ್ನ ತಿಕ್ಕಿರ್ತಾರೆ. ಇವೆಲ್ಲ ಏನ್ ತುಂಬಾ ಕೆಟ್ಟ ವಿಷಯಗಳು, ಇವನ್ ಮಾಡಬಾರ್ದು. ಆದ್ರೂ ಮಾಡ್ತಾರೆ. ಯಾಕೆ ಮಾಡಬಾರ್ದು ಅಂದ್ರೆ ಅವೆಲ್ಲ ವಾಮ ವಿಭಾಗಗಳು, ಅಂದ್ರೆ ದೈವರನ್ನು ನಂಬಿದ್ದಲ್ಲ, ದೈವವನ್ನು ನಂಬಿದ್ದಲ್ಲ, ಇವೆಲ್ಲ ದುಷ್ಟ ಶಕ್ತಿಗಳನ್ನು ನಂಬೋದು. ಯಾವಾಗ ದುಷ್ಟ ಶಕ್ತಿಗಳನ್ನು ಅವ್ರು ನಂಬ್ತಾರೆ ಅವ್ರಿಗೆ ದೇವರ ಆಶೀರ್ವಾದ ಇರೋದಿಲ್ಲ. ನಾನು ಮಾತ್ರ ಸಾತ್ವಿಕ ರೀತಿಯಲ್ಲೇ ಇದನ್ನು ಹೊಡೆಯುವುದು ಹೇಗೆ ಎಂದು ತಿಳಿಸಿಕೊಡುತ್ತೇನೆ ಹೊರತು ಯಾವುದೇ ನಿಂಬೆಹಣ್ಣು, ಕುಂಬಳಕಾಯಿ ಅಥವಾ ತಾಯತಗಳ ಪ್ರಯೋಗ ನನ್ನಲ್ಲಿಲ್ಲ. ದಯವಿಟ್ಟು ಯಾರಾದ್ರೂ ತಾಯತ ಮಾಡ್ಕೊಡಿ ಅಂತ ಫೋನ್ ಮಾಡ್ಬೇಡಿ. ಎಷ್ಟೋ ಜನಿಗೆ ನನ್ಗೆ ಹಿಂದಿನಿಂದನೂ ವಶೀಕರಣ ಮಾಡ್ಕೊಡಿ ಅಂತ ಕೇಳ್ತಾರೆ. ಇಲ್ಲ, ನಾನು ಮಾಡಿಕೊಡಲ್ಲ. ವಶೀಕರಣ ಗಿಶೀಕರಣ ಯಾವುದು ಯಾವ ದುಷ್ಟ ಶಕ್ತಿಗಳನ್ನು ನಾನು ಆರಾಧಿಸುವುದಿಲ್ಲ. ನಾನು ಶಿವನನ್ನು ಆರಾಧಿಸ್ತೇನೆ, ಆದಿಶಕ್ತಿಯನ್ನು ಆರಾಧಿಸುತ್ತೇನೆ, ಶ್ರೀಮನ್ನಾರಾಯಣನನ್ನು ಆರಾಧಿಸುತ್ತೇನೆ. ನೋಡಿ, ನಿಮಗೇನಾದ್ರೂ ಸಲಹೆ ಬೇಕಾದ್ರೆ ನಮ್ಮ Jyotishya JaiHo YouTube ಚಾನೆಲ್ನ ವಾಟ್ಸಪ್ ನಂಬರ್ಗೆ ಕರೆ ಮಾಡಿ. ನಿಮಗೆ ಅತ್ಯಂತ ಪ್ರಭಾವ ಬೀರ್ತಕ್ಕಂಥ, ಪರಿಣಾಮಕಾರಿಯಾಗ್ತಕ್ಕಂಥ ಒಂದು ಸಲಹೆಯನ್ನ, ಸೂಚನೆಯನ್ನ ಮತ್ತು ಕೂಡ ಖರ್ಚು ಕೂಡ ಆಗಿರಬಾರ್ದು ನಿಮಗೆ.
ಸಾವಿರಲ್ಲ, ಐನೂರಲ್ಲ, ನೂರು ರೂಪಾಯಿ ಕೂಡ ಖರ್ಚಾಗಿರಬಾರ್ದು. ಆ ರೀತಿ ತೆಗೆಯುವ ವಿಧಾನವನ್ನ ನಾನು ನಿಮಗೆ ಹೇಳಿಕೊಡ್ತೇನೆ. ಶುಭವಾಗಲಿ.